Hi friends, welcome to my channel. Friends, ನಿನ್ನೆ ವಿಡಿಯೋನಲ್ಲಿ ನಾನು ಕಟ್ಟಿಂಗ್ನ ತೋರಿಸಿದ್ದೆ. ಇವತ್ತಿನ ವಿಡಿಯೋದಲ್ಲಿ ನಾನು ಸ್ಟಿಚಿಂಗ್ನ ತೋರಿಸ್ತಿದ್ದೀನಿ. ನೋಡಿ, ಈ ರೀತಿ ಫ್ರಂಟು ಬ್ಯಾಕು ಸ್ಲೀವ್ಸ್ನೆಲ್ಲ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸಾರಿ, ಫ್ರಂಟು ಸ್ಲೀವ್ಸ್ನೆಲ್ಲ ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಬ್ಯಾಕ್ ಪಾರ್ಟ್ನ ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತಿದ್ದೀನಿ. ನೋಡಿ, ಈ ರೀತಿ ವೆಲ್ವೆಟ್ ಬ್ಲೌಸ್ ಪೀಸ್ ಇದು. ಇದು ಇದನ್ನು ಪೀಸ್ನ ನಾನು ಈ ರೀತಿ ಸೀದಾ ಇಟ್ಕೊಂಡಿದ್ದೀನಿ. ಪೀಸ್ನ ಬ್ಲೌಸ್ ಪೀಸ್ನ ಸೀದಾ ಇಟ್ಕೊಂಡು ಅದ್ರ ಮೇಲೆ ಲೈನಿಂಗ್ನ ಇಟ್ಕೋತಿದ್ದೀನಿ. ನೋಡಿ, ನೀಟಾಗಿ ಇಟ್ಕೋಬೇಕು. ಎರಡೂ ಕೂಡ ಕಟ್ಟಿಂಗ್ ಮಾಡಿರುವಂಥದ್ದು ಒಂದೇ ಕಡೆ ಇರೋ ರೀತಿ ಜಾಯಿಂಟ್ ಇರಬೇಕದು. ಅದು ಆ ಕಡೆ ಈ ಕಡೆ ಆದರೆ ಒಂದು ಮೇಲೆ ಕೆಳಗಡೆ ಆಗಿಬಿಡುತ್ತೆ. ಆ ರೀತಿ ಇಟ್ಕೊಂಡು ನೀವು ಜಾರುತ್ತೆ ಅನ್ನೋ ಹಾಗಿದ್ರೆ ಒಂದೊಂದು ಗುಂಡ್ಪಿನೋ ಸೂಜಿನೋ ಏನು ಬೇಕೋ ಅದನ್ನು ಹಾಕೋಬೋದು. ಈ ರೀತಿ ನೀಟಾಗಿ ಹಾಕ್ಕೊಂಡ್ರೆ ಸ್ಟಿಚ್ ಮಾಡೋದಕ್ಕೆ ಈಸಿ ಆಗುತ್ತೆ, ಇಲ್ಲಾಂದರೆ ಬಟ್ಟೆ ಜಾರುತ್ತೆ. ನೋಡಿ, ಇದೆರಡೂ ಕೂಡ ಒಂದೇ ಸಮವಾಗಿರಬೇಕು, ಒಂದು ಮೇಲೆ ಕೆಳಗಡೆ ಆಗಿಬಿಡುತ್ತೆ ಸ್ಟಿಚ್ ಮಾಡಬೇಕಾದ್ರೆ. ಅದಕ್ಕೋಸ್ಕರ ಈ ರೀತಿ ಗುಂಡ್ಪಿನೆಲ್ಲ ಹಾಕೊಂಡು ಸ್ಟಿಚ್ ಮಾಡಿದಾಗ ಜಾರಲ್ಲ ಬಟ್ಟೆ. ವೆಲ್ವೆಟ್ ಆಗಿರೋದ್ರಿಂದ ತುಂಬ ಅಂದರೆ ತುಂಬಾ ಜಾರುತ್ತೆ. ನೋಡಿ, ಈ ರೀತಿ ಇಟ್ಕೊಂಡು ನಾನು ಒಂದು ಕಾಲು ಇಂಚಷ್ಟು ಸ್ಟಿಚ್ನ ಮಾಡ್ಕೋತಿದ್ದೀನಿ. ನೀಟಾಗಿ ಕೈಯಲ್ಲಿ ಕ್ರಾಸ್ ಮಾಡಿಕೊಂಡು ಒಂದು ಕಾಲು ಇಂಚಷ್ಟು ನಾನು ಸ್ಟಿಚ್ನ ಮಾಡ್ಕೋತಿದ್ದೀನಿ. ದಯವಿಟ್ಟು ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಫುಲ್ ವಿಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ನೋಡಿ, ಇದು ಮೂಲೆ ಇದೆಯಲ್ಲ, ಅಲ್ಲಿ ನಾವು ತಿರುಗಿಸ್ಕೋಬೇಕಾದ್ರೆ ಸೂಜಿನ ಒಳಗಡೆನೇ ಬಿಟ್ಟು ತಿರುಗಿಸ್ಕೊಳ್ಳೋದ್ರಿಂದ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಯಾವುದೇ ಡಿಸೈನ್ ಆದರೂ ಅಷ್ಟೇ, ಡಿಸೈನ್ನ ನಾವು ಕ್ರಾಸ್ ಮಾಡ್ಕೋಬೇಕಾದ್ರೆ ಸೂಜಿನ ಒಳಗಡೆನೇ ಬಿಟ್ಟು ಅದನ್ನು ತಿರುಗಿಸ್ಕೊಂಡ್ರೆ ನಾವು ಡಿಸೈನು ತುಂಬಾ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ನೋಡಿ, ಅಲ್ಲಿ ಸೂಜಿನ ಅಲ್ಲೇ ಬಿಟ್ಟು ನಾವು ತಿರುಗಿಸ್ಕೋಬೇಕು. ಸೂಜಿನ ಮಾತ್ರ ಬಟ್ಟೆ ಒಳಗಡೆಯಿಂದ ತೆಗಿಬಾರ್ದು. ನೋಡಿ, ಈ ರೀತಿ ಸ್ಟಿಚ್ ಮಾಡಿಕೊಂಡೆ. ಇವಾಗ ಇದನ್ನು ಸೂಜಿನೆಲ್ಲ ತೆಗೆದುಬಿಟ್ಟು ನಾನು ನೀಟಾಗಿ ನೋಡಿ ಈ ರೀತಿ ನೀಟಾಗಿ ಸರಿ ಮಾಡಿಕೊಂಡು ಕೆಳಗಡೆನೂ ಒಂದೇ ಸಲ ನಾನು ಸ್ಟಿಚ್ ಮಾಡ್ಕೋತೀನಿ. ಎರಡನ್ನೂ ಸೇರಿಸಿ ಉಲ್ಟಾ ತೆಗಿಬೋದು ಅಂತ ಕೆಳಗಡೆನೂ ನಾನು ನೀಟಾಗಿ ಒಂದು ಅರ್ಧ ಇಂಚಷ್ಟು ಕಾಲು ಇಂಚಷ್ಟು ನಾವು ಬಿಟ್ಕೊಂಡಿರ್ತೀವಲ್ಲ ಅದನ್ನು ನೀಟಾಗಿ ಹೊಲಿಗೆನ ಹಾಕೋತೀನಿ. ನೀವು ಬೇಡ ಅಂದರೆ ಕೂಡ ಹಾಗೆ ಬರೀ ನೆಕ್ನ ಮಾತ್ರ ಉಲ್ಟಾ ಮಾಡಿ ಎಮ್ಮಿಂಗ್ ಸ್ಟಿಚ್ ಮಾಡ್ಕೋಬೋದು, ಇಲ್ಲಾಂದರೆ ಕೆಳಗಡೆ ಆಮೇಲೆ ಫೋಲ್ಡ್ ಮಾಡ್ಕೋಬೋದು. ನಾನು ಎರಡೂ ಒಟ್ಟಿಗೆ ಇರಲಿ ಅಂತ ಮಾಡ್ಕೋತಿದ್ದೀನಿ. ಈ ರೀತಿ ನೀವೆಷ್ಟು ಎಕ್ಸ್ಟ್ರಾ ಬಿಟ್ಕೊಂಡಿರ್ತೀರ ಅಷ್ಟಕ್ಕೆ ನೀವು ಹೊಲಿಗೆನ ಹಾಕೋಬೇಕು. ಅರ್ಧ ಇಂಚ್ ಬಿಟ್ಕೊಂಡಿದ್ರೆ ಅರ್ಧ ಇಂಚು, ಒಂದು ಇಂಚ್ ಬಿಟ್ಕೊಂಡಿದ್ರೆ ಒಂದು ಇಂಚು ಎಕ್ಸ್ಟ್ರಾ ಹಾಕ್ಕೊಂಡು ಹೊಲಿಗೆನ ಈ ರೀತಿ ನೋಡಿ ಸಮ ಬಟ್ಟೆನ ನೀಟಾಗಿ ಸಮವಾಗಿ ಕಟ್ ಮಾಡ್ಕೋಬೇಕು. ಇವಾಗ ನೆಕ್ಸ್ಟ್ ಸ್ಟಿಚ್ ಮಾಡಿದ್ದೀನಲ್ಲ ಅದನ್ನು ಕೂಡ ಒಂದು ಅರ್ಧ ಇಂಚಷ್ಟು ಕಾಲು ಇಂಚಷ್ಟು ನಾನು ಏನು ಹೊಲಿಗೆ ಹಾಕಿದ್ದೀನಿ ಆ ಕಾಲು ಇಂಚಷ್ಟು ಬಟ್ಟೆನ ಬಿಟ್ಟು ನೀಟಾಗಿ ಸುತ್ತ ಕಟ್ ಮಾಡ್ಕೋತಿದ್ದೀನಿ. ಸುತ್ತ ನೀಟಾಗಿ ಕಟ್ ಮಾಡಿಕೊಂಡು ಮ್ಯಾಚ್ ಹೊಡ್ಕೋಬೇಕು. ನೋಡಿ, ಈ ರೀತಿ ಸಣ್ಣ ಸಣ್ಣದಾಗಿ ಮ್ಯಾಚ್ ಹೊಡ್ಕೊಂಡ್ರೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ.
ಇದಕ್ಕೆ ಕ್ಯಾನ್ವಾಸ್ ಕೂಡ ಹಾಕಿ ಸ್ಟಿಚ್ ಮಾಡ್ಕೋಬೋದು. ನಾನು ಇದಕ್ಕೆ ಕ್ಯಾನ್ವಾಸ್ ಎಲ್ಲ ಏನೂ ಹಾಕಿಲ್ಲ. ಇನ್ನೊಂದು ಇದೆಯಲ್ಲ, ಅದಕ್ಕೆ ನಾನು ಕ್ಯಾನ್ವಾಸ್ನ ಹಾಕಿ ಸ್ಟಿಚ್ ಮಾಡೋದನ್ನು ತೋರಿಸ್ಕೊಡ್ತೀನಿ, ಯಾವ ರೀತಿ ಕ್ಯಾನ್ವಾಸ್ನ ಹಾಕಿ ಸ್ಟಿಚ್ ಮಾಡ್ತೀನಿ ಅಂತ. ಈಗ ನೋಡಿ, ಈ ರೀತಿ ನೀಟಾಗಿ ಉಲ್ಟಾ ತಗೋದು ಉಲ್ಟಾ ಮಾಡಿಕೊಂಡೆ ಎಲ್ಲದನ್ನು ಕೂಡ. ನೋಡಿ, ನೀಟಾಗಿ ಈ ರೀತಿ ಉಲ್ಟಾ ಮಾಡ್ಕೋಬೇಕು. ನೋಡಿ, ನೀಟಾಗಿ ಫಿನಿಶಿಂಗ್ ಬರೋ ರೀತಿ ನೀಟಾಗಿ ಬಟನ್ನೆಲ್ಲ ಸರಿ ಮಾಡ್ಕೊಂಡು ಉಲ್ಟಾ ಮಾಡಿಕೊಂಡೆ. ಉಲ್ಟಾ ಮಾಡ್ಕೊಂಡು ನಿಮ್ಗೆ ಬೇಕು ಅಂದರೆ ಐರನ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಎಲ್ಲ ನೀಟಾಗಿ ಸರಿ ಮಾಡಿಕೊಂಡೆ. ಸರಿ ಮಾಡ್ಕೊಂಡ್ಮೇಲೆ ಮೇಲ್ಗಡೆ ನಾನು ಒಂದು ಸ್ಟಿಚ್ನ ಹಾಕೋತೀನಿ. ಮೊದಲಿಗೆ ನಾನು ನೆಕ್ಕಿಗೆ ನೀಟಾಗಿ ಸ್ಟಿಚ್ನ ಹಾಕೋತೀನಿ, ಆಮೇಲೆ ಕೆಳಗಡೆ ನೀಟಾಗಿ ಸ್ಟಿಚ್ನ ಹಾಕೋತೀನಿ. ಮೊದಲಿಗೆ ಯಾವುದೇ ಆದರೂ ಅಷ್ಟೇ ಎರಡು ಉಲ್ಟಾಯಿಸಿದಾಗ ಕೆಳಗಡೆ ಮತ್ತು ನೆಕ್ಕು ಎರಡು ಉಲ್ಟಾಯಿಸಿದಾಗ ನಾವು ಮೊದಲಿಗೆ ನೆಕ್ನ ಸ್ಟಿಚ್ ಹಾಕೋಬೇಕು. ಸ್ಟಿಚ್ನ ಹಾಕೋದಕ್ಕೆ ಮೊದಲೇ ನೀಟಾಗಿ ನಾವು ಸ್ಟಿಚ್ ಮಾಡಿರೋದೆಲ್ಲ ಫಿನಿಶಿಂಗ್ ನೀಟಾಗಿ ಬಂದಿದೆಯಾ ಅಂತ ಸರಿ ಮಾಡ್ಕೋಬೇಕು. ನಾನು ಯಾವ ರೀತಿ ಎಲ್ಲ ಸರಿ ಮಾಡಿಕೊಂಡೆ ಅಂತ ನೀವು ನೋಡಿರ್ಬೋದು. ಆ ರೀತಿ ನೀಟಾಗಿ ಸರಿ ಮಾಡ್ಕೋಬೇಕು. ಮೇಲ್ಗಡೆ ಇರುವಂಥ ಚೂಪೆಲ್ಲ ನೀಟಾಗಿ ಬರೋ ರೀತಿ, ಒಳಗಡೆಗೆ ಏನಾದರೂ ತೂರಿಸಿ, ಕತ್ರಿನೋ ಏನಾದರೂ ತೂರಿಸಿ ನೀಟಾಗಿ ಚೂಪು ಬರೋ ರೀತಿ ಸರಿ ಮಾಡಿಕೊಂಡು ಆಮೇಲೆ ನಾನು ಸ್ಟಿಚ್ನ ಹಾಕೋತಿದ್ದೀನಿ. ಮೇಲ್ಗಡೆ ಸ್ಟಿಚ್ನ ನೀಟಾಗಿ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಸ್ಟಿಚ್ನ ಹಾಕೋಬೋದು. ಒಂದೇ ಒಂದು ಹೊಲಿಗೆ ಕೂಡ ಹಾಕೋಬೋದು, ಬೇಕು ಅಂದರೆ ನಿಮಗೆ ಎರಡು ಹೊಲಿಗೆ ಕೂಡ ಹಾಕೋಬೋದು, ನಿಮ್ಮ ಚಾಯ್ಸ್ ಅದು. ಒಂದು ಹೊಲಿಗೆನೇ ಸಾಕು. ನಾನು ವೆಲ್ವೆಟ್ ಆಗಿರೋದ್ರಿಂದ ಸ್ವಲ್ಪ ಮಂದವಾಗಿ ಇದೆ, ಅದಕ್ಕೋಸ್ಕರ ನನಗೆ ಒಂದೇ ಹೊಲಿಗೆ ಸಾಕು ಅಂತ ಅನ್ನಿಸ್ತು. ಒಂದೇ ಹೊಲಿಗೆನ ಹಾಕೋತಿದ್ದೀನಿ ನಾನು ನೀಟಾಗಿ. ನೋಡಿ, ಈ ರೀತಿ ಒಂದು ಸ್ಟಿಚ್ನ ನಾನು ಹಾಕ್ಕೊಂಡೆ. ಇವಾಗ ನಾನು ಕೆಳಗಡೆ ಎಲ್ಲ ಸರಿ ಮಾಡಿಕೊಂಡು ಎಲ್ಲೂ ಕೂಡ ಲೈನಿಂಗ್ ಕಾಣಿಸ್ತಾ ಇರೋ ರೀತಿ ಕೆಳಗಡೆನೂ ಕೂಡ ಒಂದು ಸ್ಟಿಚ್ನ ಹಾಕೋತಿದ್ದೀನಿ. ನಿಮಗೆ ಬೇಕು ಅಂದರೆ ಬೇಕಾದರೆ ನೀವು ನೆಕ್ನ ಸ್ಟಿಚ್ ಮಾಡಿಕೊಂಡು ಆಮೇಲೆ ಕೆಳಗಡೆ ಎಮ್ಮಿಂಗ್ ಕೂಡ ಮಾಡ್ಕೋಬೋದು. ನಾನು ಎರಡು ಒಟ್ಟಿಗೆ ಆಗುತ್ತೆ ಅಂತ ಎಮ್ಮಿಂಗ್ ಏನು ಬೇಡ, ಹಾಗೆ ಸ್ಟಿಚ್ ಮಾಡಿಬಿಡೋಣ ಅಂತ ಈ ರೀತಿ ಮಾಡಿಕೊಂಡೆ. ನಿಮಗೆ ಬೇಕು ಅಂದರೆ ನೀವು ಎಮ್ಮಿಂಗ್ ಕೂಡ ಮಾಡ್ಕೋಬೋದು. ಫಸ್ಟು ನೆಕ್ನ ಸ್ಟಿಚ್ ಮಾಡಿಕೊಂಡು ಕೆಳಗಡೆ ಆಮೇಲೆ ನೀಟಾಗಿ ಸುತ್ತ ಹೊಲಿಗೆ ಹಾಕ್ಕೊಂಡು ಎಮ್ಮಿಂಗ್ ಕೂಡ ಮಾಡ್ಕೋಬೋದು. ನಾನು ಆದಷ್ಟು ಈ ರೀತಿ ಎಮ್ಮಿಂಗ್ ಬೇಡ ಅಂತ ಹೇಳೋರಿಗೆ ಈ ರೀತಿಯೇ ಸ್ಟಿಚ್ ಮಾಡ್ಕೋತೀನಿ. ವೆಲ್ವೆಟ್ ಆಗಿರೋದ್ರಿಂದ ತುಂಬ ನುಲ್ಕೊಳ್ಳುತ್ತೆ ಮತ್ತು ಜಾರುತ್ತೆ, ಆದರೂ ಕೂಡ ನಿಧಾನಕ್ಕೆ ಸ್ಟಿಚ್ ಮಾಡ್ಕೋಬೇಕು ನಾವು. ವೆಲ್ವೆಟ್ ಬಟ್ಟೆ ನಿಮಗೂ ಎಷ್ಟೋ ಜನಕ್ಕೆ ಸ್ಟಿಚ್ ಮಾಡೋರು ಗೊತ್ತಿರುತ್ತೆ. ವೆಲ್ವೆಟ್ ಬಟ್ಟೆ ನಾವೇ ಒಂದು ಕಡೆ ಸ್ಟಿಚ್ ಮಾಡಿದ್ರೆ ಅದೇ ಒಂದು ಕಡೆ ಜಾರುತ್ತೆ. ನೋಡಿ, ಈ ರೀತಿ ಬಂದಿದೆ. ಇವಾಗ ಇದನ್ನು ನೀಟಾಗಿ ಲೈನಿಂಗ್ ಏನಿದೆ ಅದನ್ನು ಸುತ್ತ ನೀಟಾಗಿ ಸ್ಟಿಚ್ ಮಾಡಿಕೊಂಡು ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ಕೋತೀನಿ. ಎಷ್ಟೋ ಜನಕ್ಕೆ ಬ್ಲೌಸ್ಗಳನ್ನ ಸ್ಟಿಚ್ ಮಾಡೋದಕ್ಕೆ ಬರುತ್ತೆ ಮತ್ತು ಬೋಟ್ ನೆಕ್ ಸ್ಟಿಚ್ ಮಾಡೋದಕ್ಕೆ ಬರುತ್ತೆ, ಆದರೆ ನೆಕ್ ಕಟ್ಟಿಂಗು ನೆಕ್ ಫಿನಿಶಿಂಗ್ ಕೊಡೋದಕ್ಕೆ ಬರಲ್ಲ. ಅಂಥವರಿಗೆ ಈ ವಿಡಿಯೋವಿಂದ ಹೆಲ್ಪ್ ಆಗಿರುತ್ತೆ ಅನ್ಕೋತೀನಿ. ಕೆಲವೊಂದು ಸಲ ಕ್ಯಾನ್ವಾಸ್ನ ಕೊಟ್ಟು ಕೂಡ ಸ್ಟಿಚ್ ಮಾಡ್ಬೋದು, ಕೆಲವೊಂದು ಸಲ ಈ ರೀತಿ ಕೂಡ ಸ್ಟಿಚ್ ಮಾಡ್ಬೋದು. ಬಟ್ಟೆ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ಟೆ ಬಟ್ಟೆ ತುಂಬ ಸಾಫ್ಟಾಗಿರುವಂಥದ್ದಾದರೆ ಈ ರೀತಿ ಎಲ್ಲ ಹೊಲಿಗೆಲಿ ರೆಡಿ ಮಾಡೋದಕ್ಕಾಗಲ್ಲ, ಕ್ಯಾನ್ವಾಸ್ ಕೊಟ್ಟೇ ಸ್ಟಿಚ್ ಮಾಡ್ಕೋಬೇಕು. ಬಟ್ಟೆ ಈ ಸ್ವಲ್ಪ ಸ್ವಲ್ಪ ಮಂದವಾಗಿದೆ ಅನ್ನೋದಾಗಿದ್ದರೆ ಈ ರೀತಿ ನಾವು ಸುಮ್ಮನೆ ಹಾಗೆ ಕೂಡ ಸ್ಟಿಚ್ ಮಾಡ್ಕೋಬೋದು. ಒಂದೊಂದಕ್ಕೆ ಕ್ಯಾನ್ವಾಸ್ ಕೊಟ್ಟೆ ರೆಡಿ ಮಾಡಬೇಕಾಗತ್ತೆ. ನೋಡಿ, ಈ ರೀತಿ ನೀಟಾಗಿ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡಿಕೊಂಡೆ.
ನೋಡಿ, ಈ ರೀತಿ ಬಂದಿದೆ. ಇವಾಗ ಇದಕ್ಕೆ ನಾನು ವೆಲ್ವೆಟ್ ಆಗಿರೋದ್ರಿಂದ ಈ ಬಟ್ಟೆಯಲ್ಲಿ ನಾನು ದಾರಾನ ಮಾಡೋದಕ್ಕಾಗಲ್ಲ, ಅದಕ್ಕೋಸ್ಕರ ನಾನು ಲೈನಿಂಗಲ್ಲೇ ಮಾಡ್ಕೋತಿದ್ದೀನಿ. ಇದು ವೆಲ್ವೆಟ್ ಆಗಿರೋದ್ರಿಂದ ಇದರಲ್ಲಿ ನನಗೆ ದಾರಾನ ಮಾಡೋದಕ್ಕಾಗಲ್ಲ, ಅದಕ್ಕೋಸ್ಕರ ವೆಲ್ವೆಟಲ್ಲಿ ಈ ರೀತಿ ಸ್ವಲ್ಪ ಸಾರಿ ಲೈನಿಂಗಲ್ಲಿ ಈ ರೀತಿ ಸ್ವಲ್ಪ ಕಟ್ ಮಾಡಿಕೊಂಡು ಇದನ್ನು ಈ ರೀತಿ ಹೊಲಿಗೆ ಹಾಕ್ಕೊಂಡು ದಾರ ಮಾಡ್ಕೋತೀನಿ. ಇದಕ್ಕೆ ಇದನ್ನು ಕೊಂಡಿ ರೀತಿ ಕೊಟ್ಕೊಂಡು ಒಂದು ಸೋ ಬಟನ್ನ ಹಾಕೋತೀನಿ ನಾನು. ಗೋಲ್ಡ್ ಕಲರ್ ಸೋ ಬಟನ್ನ ನಾನೇ ಮಿಷಿನ್ ಇರೋದ್ರಿಂದ ನಾನೇ ಮಿಷಿನಲ್ಲಿ ಮಾಡಿ ಇಟ್ಕೊಂಡಿದ್ದೀನಿ. ಗೋಲ್ಡ್ ಕಲರ್ದು ಬಟ್ಟೆ ಇದ್ದಾಗ ಫ್ರೀ ಟೈಮಲ್ಲಿ ಸ್ವಲ್ಪ ಮಾಡಿ ಇಟ್ಕೊಂಡಿರ್ತೀನಿ. ಅದನ್ನು ಒಂದು ಬಟನ್ನ ಹಾಕೋತೀನಿ. ಇಲ್ಲಿ ವೆಲ್ವೆಟ್ ಬ್ಲೌಸಲ್ಲಿ ಗೋಲ್ಡ್ ಕಲರ್ದು ಸ್ವಲ್ಪ ಬಂದೈತೆ, ಅದಕ್ಕೋಸ್ಕರ ಮ್ಯಾಚ್ ಆಗುತ್ತೆ. ಗೋಲ್ಡ್ ಹಾಕೋದ್ರಿಂದ ಅವರು ಯಾವುದೇ ಸೀರೆಗೆ ಯೂಸ್ ಮಾಡಿದ್ರು ಕೂಡ ಮ್ಯಾಚ್ ಆಗುತ್ತೆ. ಬೇರೆ ಕಲರ್ ಹಾಕ್ಬಿಟ್ರೆ ಅವರು ಯಾವ ಸೀರೆಗೆ ಯೂಸ್ ಮಾಡ್ತಾರೋ ಆ ಕಲರ್ ಹಾಕಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಗೋಲ್ಡ್ ಹಾಕಿದ್ರೆ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಅಂತ ಗೋಲ್ಡ್ ಹಾಕೋತೀನಿ. ಈ ರೀತಿ ದಾರಾನ ಮಾಡ್ಕೋತಿದ್ದೀನಿ. ದಾರ ಮಾಡಬೇಕಾದ್ರೆ ಮೊದಲಿಗೆ ಸ್ವಲ್ಪ ಬರೋವರೆಗೂ ಕಷ್ಟ, ಮೊದಲಿಗೆ ಸ್ವಲ್ಪ ಬಂದರೆ ತುಂಬ ಈಸಿಯಾಗಿ ದಾರಾನ ತೆಗಿಬೋದು. ಮೊದಲಿಗೆ ಸ್ವಲ್ಪ ಬರಲಿಲ್ಲ ಅಂದರೆ ದಾರ ಮಾಡೋದು ತುಂಬ ಕಷ್ಟ ಆಗುತ್ತೆ. ನೋಡಿ, ಈ ರೀತಿ ಮಾಡಿಕೊಂಡೆ, ಇವಾಗ ಚೆನ್ನಾಗಿ ಬಂತು. ಈ ರೀತಿ ಮಾಡಿಕೊಂಡು ಇದನ್ನು ಈ ರೀತಿ ನೋಡಿ, ಈ ರೀತಿ ಮಾಡಿಕೊಂಡು ಕೊಟ್ಕೋತೀನಿ. ಈ ರೀತಿ ಮಾಡಿಕೊಂಡು ನಿಮಗೆ ಎಷ್ಟು ಬೇಕು ಅಂತ ಅನಿಸುತ್ತೆ ಅಷ್ಟನ್ನು ನೀವು ಮಾಡಿಕೊಂಡು ಕೊಟ್ಕೊಳ್ಳಿ. ಅದರೊಳಗಡೆ ಬಟನ್ನ ತೂರಿಸುವಷ್ಟು ಗ್ಯಾಪ್ ಇರಬೇಕು. ಸೋ ಬಟನ್ನ ಹಾಕಿದಾಗ ಅದನ್ನು ಹಾಕ್ಕೊಳ್ಳುವಷ್ಟು ಗ್ಯಾಪ್ ಇರಬೇಕು. ಒಂದೊಂದು ಸಣ್ಣನೂ ಇರುತ್ತೆ, ಒಂದೊಂದು ದಪ್ಪನೂ ಇರುತ್ತೆ. ನಾನು ಮೀಡಿಯಮ್ ಸೈಜದ ಮಾಡಿ ಇಟ್ಕೊಂಡಿದ್ದೀನಿ, ತುಂಬ ಸಣ್ಣದೇನು ಮಾಡಿಲ್ಲ. ನೋಡಿ, ಈ ರೀತಿ ನೀಟಾಗಿ ಟಾಕ್ನ ಹಾಕ್ಕೊಂಡು ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ಕೋಬೇಕು. ನೀಟಾಗಿ ಟಾಕ್ನ ಹಾಕಬೇಕು, ಇಲ್ಲ ಅಂದರೆ ನಾವು ಬ್ಲೌಸ್ನ ಹಾಕ್ಕೊಂಡಾಗ ಕಿತ್ತೋಗ್ಬಿಡುತ್ತೆ ಪುನಃ. ನೀಟಾಗಿ ಟಾಕ್ನ ಹಾಕ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ಇನ್ನೊಂದು ಬ್ಲೌಸ್ನ ನಾನು ತೋರಿಸ್ತಿದ್ದೀನಿ. ಇದನ್ನು ಕೂಡ ಸ್ಲೀವ್ಸು ಮತ್ತು ಫ್ರಂಟ್ ಎಲ್ಲ ನೀಟಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ನ ಮಾತ್ರ ನಿಮಗೆ ತೋರಿಸೋಣ ಅಂತ ಹಾಗೆ ಇಟ್ಕೊಂಡಿದ್ದೀನಿ. ಇದನ್ನು ನಾನು ಕ್ಯಾನ್ವಾಸ್ನ ಹಾಕಿ ಸ್ಟಿಚ್ ಮಾಡ್ತೀನಿ. ಎರಡು ಬ್ಲೌಸ್ನ ಒಂದೊಂದನ್ನು ಒಂದೊಂದನ್ನು ಒಂದೊಂದು ಥರ ತೋರಿಸಿದಾಗ ನಿಮಗೂ ಕೂಡ ಎಲ್ಪ್ ಆಗುತ್ತೆ ಅಂತ ನಾನು ಒಂದೊಂದು ಬ್ಲೌಸ್ನ ಒಂದೊಂದು ಥರ ಸ್ಟಿಚ್ ಮಾಡ್ತಿದ್ದೀನಿ. ಇದನ್ನು ನಾನು ಸ್ವಲ್ಪ ಎಷ್ಟು ಬೇಕು ನೆಕ್ಕಿಗಿಂತ ಒಂದು ಅರ್ಧ ಇಂಚು ಒಂದು ಇಂಚಷ್ಟು ದೊಡ್ಡದ ಇಟ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ, ಎಷ್ಟು ಬೇಕಷ್ಟು ಕ್ಯಾನ್ವಾಸ್ನ.
ನೋಡಿ, ಮೊದಲಿಗೆ ಕ್ಯಾನ್ವಾಸ್ನ ಇಟ್ಕೋಬೇಕು. ಆಮೇಲೆ ನಾನು ಬ್ಲೌಸ್ ಪೀಸ್ನ ಇಟ್ಕೋತಿದ್ದೀನಿ, ವೆಲ್ವೆಟ್ ಬ್ಲೌಸ್ ಪೀಸ್ನ ಇಟ್ಕೋತಿದ್ದೀನಿ. ಅದ್ರ ಮೇಲೆ ಲೈನಿಂಗ್ನ ಇಟ್ಕೋತೀನಿ ನಾನು. ನೋಡಿ, ಇದ್ರ ಮೇಲೆ ಲೈನಿಂಗ್ನ ಇಟ್ಕೋತೀನಿ. ಕರೆಕ್ಟಾಗಿದೆಯಾ ಅಂತ ಒಂದು ಸಲ ಇಲ್ಲ ಎರಡು ಸಲ ಚೆಕ್ ಮಾಡಿಕೊಂಡು ಇಟ್ಕೋಬೇಕು. ಇಲ್ಲಾಂದರೆ ಅಂದರೆ ನೀಟಾಗಿ ಬರಲ್ಲ. ವೆಲ್ವೆಟ್ ಆಗಿರೋದ್ರಿಂದ ತುಂಬ ಜಾರುತ್ತೆ. ಅದಕ್ಕೋಸ್ಕರ ಒಂದು ಸಲ ಇಲ್ಲ ಎರಡು ಸಲ ನೀಟಾಗಿ ಇಟ್ಕೊಂಡು ಅದಕ್ಕೆ ಗುಂಡು ಪಿನ್ನ ಹಾಕ್ಕೊಂಡು ಆಮೇಲೆ ಸ್ಟಿಚ್ ಮಾಡ್ಕೋಬೇಕು. ಕರೆಕ್ಟಾಗಿ ನೆಕ್ಕಿಗೆ ಕರೆಕ್ಟಾಗಿದೆಯಾ ಕ್ಯಾನ್ವಾಸು ಅಂತ ಈ ರೀತಿ ಒಂದು ಸಲ ಚೆಕ್ ಮಾಡಿಕೊಂಡು ಇದಕ್ಕೂ ಕೂಡ ನಾನು ನೀಟಾಗಿ ಗುಂಡು ಪಿನ್ನೆಲ್ಲ ಹಾಕೋತೀನಿ, ಜಾರುತ್ತೆ ಅಂತ. ಇದು ಕೂಡ ಹಾಗೇನೆ ಒಂದು ಮೇಲೆ ಒಂದು ಕೆಳಗಡೆ ಬಂದ್ಬಿಡುತ್ತೆ ಸ್ಟಿಚ್ ಮಾಡಬೇಕಾದ್ರೆ. ಅದಕ್ಕೋಸ್ಕರ ನೀಟಾಗಿ ಇಟ್ಕೊಂಡು ಸ್ಟಿಚ್ ಮಾಡಬೇಕು ಮೊದಲಿಗೆನೆ. ನೋಡಿ, ನಿಮಗೆ ಎಷ್ಟು ಬೇಕೋ ಅಷ್ಟಕ್ಕೆ ಎಲ್ಲೆಲ್ಲಿ ಇಷ್ಟ ಆಗುತ್ತೆ ಅಲ್ಲಿ ನೀವು ಗುಂಡು ಪಿನ್ನ ಹಾಕೋಬೋದು, ನಿಮ್ಮ ಇಷ್ಟ. ನಿಮಗೆ ಜಾರತ್ತೆ ಅನ್ನೋ ಆಗಿದ್ದರೆ ಇನ್ನೂ ಒಂದೆರಡು ಗುಂಡು ಪಿನ್ನ ಹಾಕೋಬೋದು. ಇದನ್ನು ಕೂಡ ಅದೇ ರೀತಿ ನಾನು ಅದನ್ನು ಯಾವ ರೀತಿ ಸ್ಟಿಚ್ ಮಾಡಿದೆ ಅದೇ ರೀತಿ ಇದನ್ನು ಕೂಡ ಒಂದು ಕಾಲು ಇಂಚಷ್ಟು ಬಟ್ಟೆನ ಬಿಟ್ಟು ಲೈನಿಂಗ್ ಮೇಲೆ ಸ್ಟಿಚ್ ಮಾಡ್ಕೋತಿದ್ದೀನಿ. ಒಂದು ಕಾಲು ಇನ್ ಒಂದು ಕಾಲು ಇಂಚಷ್ಟು ಕೂಳೆನ ಬಿಟ್ಟು ಲೈನಿಂಗ್ ಮೇಲೆ ನಾನು ಸ್ಟಿಚ್ ಮಾಡ್ಕೋತಿದ್ದೀನಿ. ಸ್ಟಿಚ್ ಮಾಡ್ಕೋಬೇಕಾದ್ರೆ ಕೈಯಲ್ಲಿ ಬಟ್ಟೆನೆಲ್ಲ ಸರಿ ಮಾಡಿಕೊಂಡು ಒಂದು ಸಲ ಅಲ್ಲ ಎರಡು ಸಲ ನೋಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ಇಲ್ಲಾಂದರೆ ಪುನಃ ಬಿಚ್ಚಿ ಸ್ಟಿಚ್ ಮಾಡಬೇಕಾಗತ್ತೆ. ನೀಟಾಗಿ ಅಲ್ಲೇ ನೋಡಿಕೊಂಡು ನಾವು ಸ್ಟಿಚ್ ಮಾಡೋದ್ರಿಂದ ಪುನಃ ಬಿಚ್ಚುವಂಥ ಅವಶ್ಯಕತೆ ಇರಲ್ಲ, ಮತ್ತು ಫಿನಿಶಿಂಗ್ ಕೂಡ ನೀಟಾಗಿ ಬರುತ್ತೆ. ಒಂದೇ ಸಲ ಬಿಚ್ಚಿ ಬಿಚ್ಚಿ ಹೊಲಿದಾಗ ನಾವು ಅಷ್ಟೊಂದು ನೆಕ್ ಫಿನಿಶಿಂಗ್ ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ಮೊದಲಿಗೆ ಇಟ್ಕೊಳ್ಳುವಾಗ ಸ್ಟಿಚ್ ಮಾಡುವಾಗ ಒಂದೇ ಸಲ ನೋಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಈ ರೀತಿ ನಾನು ಆವಾಗಲೇ ಹೇಳ್ದಾಗೆ ಯಾವುದೇ ನೆಕ್ ಶೇಪ್ನ ತಿರುಗಿಸ್ಕೊಳ್ಳುವಾಗ ಸೂಜಿನ ಒಳಗಡೆನೆ ಬಿಟ್ಕೊಂಡು ಹಾಗೆ ತಿರುಗಿಸ್ಕೊಂಡ್ರೆ ನೆಕ್ ಶೇಪ್ ತುಂಬ ಚೆನ್ನಾಗಿ ಬರುತ್ತೆ.
ಸರಿಯಾಗಿ ಕಾಣಿಸ್ತಿರ್ಲಿಲ್ಲ, ಅದಕ್ಕೋಸ್ಕರ ನಾನು ಲೈಟ್ನ ಹಾಕ್ಕೊಂಡೆ. ಆದಷ್ಟು ನನಗೆ ಬೆಳಿಗ್ಗೆ ಟೈಮಲ್ಲಿ ವೀಡಿಯೋ ಮಾಡೋದಕ್ಕಾಗಲ್ಲ, ಕಸ್ಟಮರ್ ಒಬ್ಬರಿಲ್ಲ ಒಬ್ಬರು ಬರ್ತಾನೆ ಇರ್ತಾರೆ. ಆದಷ್ಟು ನಾನು ನೈಟ್ ಟೈಮಲ್ಲೇ ವೀಡಿಯೋನ ಮಾಡ್ಕೋತೀನಿ, ಹಾಗಾಗಿ ಸರಿಯಾಗಿ ಕ್ಲಿಯರಾಗಿ ಕಾಣಿಸಿಲ್ಲ. ಅದನ್ನು ಯಾವ ರೀತಿ ಸ್ಟಿಚ್ ಮಾಡಿದೆ ಅದೇ ರೀತಿ ಸ್ಟಿಚ್ ಮಾಡ್ಕೋಬೇಕು. ಆದರೆ ಇದಕ್ಕೆ ಕ್ಯಾನ್ವಾಸ್ ಹಾಕಿದ್ದೀನಿ ಅಷ್ಟೇ. ಈ ರೀತಿ ಸ್ಟಿಚ್ ಮಾಡಿಕೊಂಡು ಎಕ್ಸ್ಟ್ರಾ ಇರೋದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೋಬೇಕು. ಎಕ್ಸ್ಟ್ರಾ ಏನು ಬಟ್ಟೆ ಇದೆ ನೆಕ್ಕು ಒಂದು ಕಾಲು ಇಂಚಷ್ಟು ಬಿಟ್ಟು ನೀಟಾಗಿ ಕಟ್ಟಿಂಗ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನೀಟಾಗಿ ಕಟ್ಟಿಂಗ್ ಮಾಡಿಕೊಂಡು ಇದಕ್ಕೂ ಕೂಡ ಮ್ಯಾಚ್ ಹೊಡ್ಕೋತೀನಿ. ವೆಲ್ವೆಟ್ ಆಗಿರೋದ್ರಿಂದ ಜಾಸ್ತಿ ಕೂಳೆನೂ ಕೂಡ ಬಿಡಬಾರ್ದು, ಇಲ್ಲಾಂದರೆ ಒಳಗಡೆ ನುಲ್ಕಂಡಂಗೆ ಆಗುತ್ತೆ, ಗಂಟು ಗಂಟು ಥರ ಆಗುತ್ತೆ. ಅದಕ್ಕೋಸ್ಕರ ಒಂದು ಅರ್ಧ ಕಾಲು ಇಂಚಷ್ಟು ಬಿಟ್ಟು ನೀಟಾಗಿ ಎಲ್ಲದನ್ನು ಕಟ್ ಮಾಡ್ಕೋಬೇಕು. ಬೇರೆ ನಾರ್ಮಲ್ ಬಟ್ಟೆ ಆದರೆ ಸ್ವಲ್ಪ ಬಟ್ಟೆ ಜಾಸ್ತಿ ಇದ್ರೂ ಏನೂ ಆಗಲ್ಲ. ಇದು ವೆಲ್ವೆಟ್ ಆಗಿರೋದ್ರಿಂದ ಸ್ವಲ್ಪ ನುಲ್ಕಂಡಂಗೆ ಗಂಟು ಥರ ಆಗಿಬಿಡುತ್ತೆ, ಆವಾಗ ಅದು ಒತ್ತದಂಗೆ ಅನಿಸುತ್ತೆ. ಅದಕ್ಕೋಸ್ಕರ ನಿಮಗೆ ಎಷ್ಟು ಬೇಕೋ ಅಷ್ಟೇ ಕುಳೆನ ಬಿಟ್ಕೊಳ್ಳಿ, ಜಾಸ್ತಿ ಕುಳೆನ ಬಿಟ್ಕೋಬೇಡಿ. ಹೊಲಿಗೆಯಿಂದ ಒಂದು ಕಾಲು ಇಂಚಷ್ಟಿದ್ರೆ ಸಾಕು. ನೀಟಾಗಿ ಇವಾಗ ಸರಿ ಮಾಡ್ಕೋಬೇಕು ಇದನ್ನು. ನೋಡಿ, ನಿಮಗೆ ಎಷ್ಟು ಬೇಕು ಅಷ್ಟನ್ನು ಬಿಟ್ಟು ಕ್ಯಾನ್ವಾಸ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಒಂದು ಅರ್ಧ ಇಂಚು ಅಷ್ಟು ಇದ್ದರೆ ಸಾಕು ಅಂತ ಅನಿಸುತ್ತೆ. ಅಷ್ಟನ್ನು ಬಿಟ್ಟು ಕ್ಯಾನ್ವಾಸ್ ಎಲ್ಲ ನೀಟಾಗಿ ಕಟ್ ಮಾಡಿಬಿಡಿ. ನೋಡಿ, ಈ ರೀತಿ ನಿಮಗೆ ಎಷ್ಟು ಬೇಕು ಅಷ್ಟು ಕ್ಯಾನ್ವಾಸ್ನ ಬಿಟ್ಟು ಕಟ್ ಮಾಡ್ಕೊಳ್ಳಿ. ಒಂದು ಅರ್ಧ ಇಂಚಿ ಅಷ್ಟಿದ್ರೆ ಸಾಕು, ಜಾಸ್ತಿ ದೊಡ್ಡದೆಲ್ಲ ಏನು ಬೇಡ ಅಂತ ಅನ್ಕೋತೀನಿ. ಕಟ್ ಮಾಡಿದ್ಮೇಲೆ ಈ ರೀತಿ ನೀಟಾಗಿ ಫಿನಿಶಿಂಗ್ ಬರೋ ರೀತಿ ನೀಟಾಗಿ ಸರಿ ಮಾಡ್ಕೋಬೇಕು. ಉಲ್ಟಾ ಮಾಡಿ ನೋಡಿ, ಈ ರೀತಿ ಉಲ್ಟಾ ಮಾಡಿ ನೀಟಾಗಿ ಸರಿ ಮಾಡ್ಕೋಬೇಕು.
ನೋಡಿ, ಇಲ್ಲಿ ಸರಿ ಮಾಡ್ಕೋಬೇಕು ನೀಟಾಗಿ ಈ ತುದಿನ. ಅದು ಕೂಡ ಅಷ್ಟೇ, ಈ ತುದಿನೇ ನೀಟಾಗಿ ಬರಬೇಕು. ಇದು ಈ ಬ್ಲೌಸು ಕೂಡ ಅಷ್ಟೇ, ತುದಿನೇ ನೀಟಾಗಿ ಬರಬೇಕು. ನೀಟಾಗಿ ಮಾಡಿಕೊಂಡು ನಿಮಗೆ ಬೇಕು ಅಂದರೆ ದಾರ ಬೇಕಾದ್ರೂ ಕೊಟ್ಕೋಬೋದು, ಕೊಂಡಿ ಬೇಕಾದ್ರೂ ಕೊಟ್ಕೋಬೋದು, ನಿಮ್ಮ ಚಾಯ್ಸು. ಅವರು ನಮಗೆ ಬೋಟ್ ನೆಕ್ ಆಗಿರೋದ್ರಿಂದ ಕೊಂಡಿನೇ ಇರಲಿ ಅಂತ ಹೇಳಿದರು. ಅವರು ಒಟ್ಟಿಗೆ ಐದು ಬ್ಲೌಸ್ ಕೊಟ್ಟಿದ್ದಾರೆ. ಇದೆರಡಕ್ಕೆ ಕೊಂಡಿನೇ ಕೊಟ್ಟು ಸೋ ಬಟನ್ನ ಕೊಡಿ, ಇನ್ನು ಬಾಕಿದಕ್ಕೆ ದಾರಾನ ಕೊಡಿ ಅಂತ ಹೇಳಿದರು. ಇವಾಗ ಇದು ಕೂಡ ಅಷ್ಟೇ, ನಾನು ಆ ಬ್ಲೌಸ್ನ ಯಾವ ರೀತಿ ಸ್ಟಿಚ್ ಮಾಡಿಕೊಂಡೆ ಆ ರೀತಿ ನೆಕ್ಕಿಗೆಲ್ಲ ಸ್ಟಿಚ್ ಮಾಡಿಕೊಂಡು ಸುತ್ತ ಲೈನಿಂಗ್ನೆಲ್ಲ ಅಟ್ಯಾಚ್ ಮಾಡ್ಕೋಬೇಕು. ಪೂರ್ತಿ ತೋರ್ಸೋಕ್ಕೋದ್ರೆ ವೀಡಿಯೋ ಲೆಂತೆ ಆಗಿಬಿಡುತ್ತೆ, ಅದಕ್ಕೋಸ್ಕರ ನಿಮಗೂ ನೋಡೋದಕ್ಕೆ ಬೇಜಾರಾಗುತ್ತೆ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಕೊಟ್ಟು ವೀಡಿಯೋನ ನೋಡಿ ಅಂತ ಕೇಳ್ಕೊತೀನಿ.